Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಬಿಂದು ಆರರ ಲೆಕ್ಕಗಳನ್ನು ನೋಡುವ. ಕೆಳಗಿನ ಸಂಖ್ಯೆಗಳ ಮಸಾನ ಕಂಡುಹಿಡಿಯಿರಿ. ಮಸ ಅಂದರೆ ಮಕ್ಕಳೇ ಮಹತ್ತಮ ಸಾಮಾನ್ಯ ಅಪವರ್ತನ. ಹದಿನೆಂಟು ಮತ್ತು ನಲವತ್ತೆಂಟರ ಮಸಾನ ಕಂಡುಹಿಡಿಬೇಕು. ಇವಾಗ ಹದಿನೆಂಟು ಮತ್ತು ನಲವತ್ತೆಂಟನ್ನ ಸಪ್ರೇಟಾಗಿ ಬರ್ಕೊಂಡು ಎರಡು ಒಂಬತ್ತಲ ಹದಿನೆಂಟು, ಇಲ್ಲಿ ಒಂಬತ್ತು ಉಳಿತು. ಒಂಬತ್ತು ಯಾವ ಸಂಖ್ಯೆಯಲ್ಲಿ ಹೋಗುತ್ತೆ? ಮೂರಿಂದ ಅಲ್ವಾ? ಮೂರು ಮೂರ್ಲ ಒಂಬತ್ತು. ನೆಕ್ಸ್ಟ್ ನಲವತ್ತೆಂಟು, ಎರಡು ಇಪ್ಪತ್ನಾಲ್ಕಲ ನಲವತ್ತೆಂಟು, ಎರಡು ಹನ್ನೆರಡಲ ಇಪ್ಪತ್ನಾಲ್ಕು, ಮೂರು ನಾಲ್ಕಲ ಹನ್ನೆರಡು, ಎರಡು ಎರಡ್ಲ ನಾಲ್ಕು. ಇಲ್ಲಿ ಹನ್ನೆರಡಿದೆ, ಪುನಃ ಎರಡು ಆರ್ಲ ಹನ್ನೆರಡು, ಮೂರೆರಡ್ಲ ಆರು ಹಾಗೂ ಮಾಡ್ಬೋದು, ಹೀಗೂ ಕೂಡ ಮಾಡ್ಬೋದು ಮಕ್ಕಳೇ. ಇವಾಗ ಹದಿನೆಂಟರ ಅಪವರ್ತನಗಳು ಯಾವುದೆಲ್ಲ ಸಿಕ್ತು? ಎರಡು ಗುಣಿಸು ಮೂರು ಗುಣಿಸು ಮೂರು ಸಿಕ್ತು. ಇನ್ನು ನಲವತ್ತೆಂಟರ ಅಪವರ್ತನ ಎರಡು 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 ಮೂರು ಸಿಕ್ಕಿದೆ. ಅಂತಹ ಸಾಮಾನ್ಯ ಅಪವರ್ತನಗಳು ಯಾವುದೆಲ್ಲ? ಎರಡು ಮತ್ತು ಮೂರು ಒಂದು ಬಾರಿ ಇದೆ. ಹಾಗಾದರೆ ಈ ಎರಡು ಸಾಮಾನ್ಯ ಅಪವರ್ತನಗಳನ್ನು ಬರ್ಕೊಂಡು ಗುಣಿಸ್ಬೇಕು. ಗುಣಿಸಿದಾಗ ಎರಡು ಮೂರ್ಲ ಆರು. ಹಾಗಾದರೆ ಹದಿನೆಂಟು ಮತ್ತು ನಲವತ್ತೆಂಟರ ಮಹತ್ತಮ ಸಾಮಾನ್ಯ ಅಪವರ್ತನ ಆರು. ಮೂವತ್ತು ಮತ್ತು ನಲವತ್ತೆರಡು, ಮೂವತ್ತು ಮೂರು ಹತ್ತಲ ಮೂವತ್ತು, ಇನ್ನು ಹತ್ತು ಒಂದಿದೆ, ಐದೆರಡ್ಲ ಹತ್ತು. ಇನ್ನು ನಲವತ್ತೆರಡು, ಎರಡು ಇಪ್ಪತ್ತೊಂದು ನಲವತ್ತೆರಡು, ಇಪ್ಪತ್ತೊಂದು ಬಂದಿದೆ, ಮೂರರಲ್ಲಿ ಭಾಗವಾಗಿ ಹೋಗುತ್ತೆ, ಮೂರೇಳ ಇಪ್ಪತ್ತೊಂದು. ಹಾಗಾದರೆ ಮೂವತ್ತರ ಅಪವರ್ತನ ಮೂರು ಐದು ಎರಡು. ಹಾಗೆ ನಲವತ್ತೆಂಟರ ಅಪವರ್ತನ ಎರಡು ಗುಣಿಸು ಮೂರು ಗುಣಿಸು ಏಳು. ಹಾಗಾದರೆ ಇವೆರಡರಲ್ಲಿ ಇರುವಂಥ ಸಾಮಾನ್ಯ ಅಪವರ್ತನ ಯಾವುದಲ್ಲ ಮಕ್ಕಳೇ? ಎರಡು ಮೂರ್ಲ ಆರು. ಹಾಗಾದರೆ ನಲವತ್ತೆರಡರ ಮಸ ಎಷ್ಟು? ಆರು. ಸಿ ಒನ್ ಹದಿನೆಂಟು ಮತ್ತು ಅರವತ್ತು. ಇವಾಗ ಎರಡು ಮೂವತ್ಲ ಹದಿನೆಂಟು, ಮೂರು ಮೂರ್ಲ ಒಂಬತ್ತು, ಇನ್ನು ಎರಡು ಮೂವತ್ಲ ಅರವತ್ತು, ಎರಡು ಹದಿನೈದಲ ಮೂವತ್ತು, ಮೂರೈದ್ಲ ಹದಿನೈದು, ಇಲ್ಲ ಐದು ಒಂದ್ಲ ಐದು. ಹಾಗಾದರೆ ಹದಿನೆಂಟು ಮತ್ತು ಅರವತ್ತರ ಅಪವರ್ತನಗಳು ಹದಿನೆಂಟರದ್ದು ಎರಡು ಗುಣಿಸು ಮೂರು ಗುಣಿಸು ಮೂರು, ಇನ್ನು ಅರವತ್ತರದ್ದು ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಐದು. ಕಾಮನ್ ಆಗಿರೋದು ಯಾವ್ದು ಮಕ್ಕಳೇ? ಎರಡು ಮತ್ತು ಮೂರಲ್ವಾ? ಹಾಗಾಗಿ ಎರಡು ಮೂರ್ಲ ಆರು. ಹಾಗಾದರೆ ಹದಿನೆಂಟು ಮತ್ತು ಅರವತ್ತರ ಮಸ ಆರು. ಡಿ ಒನ್ ನೋಡಿ, ಇಪ್ಪತ್ತೇಳು ಮತ್ತು ಅರವತ್ತ್ಮೂರರ ಮಸ ಅ. ಇಪ್ಪತ್ತೇಳು ಮೂರ ಮೂವತ್ಲ ಇಪ್ಪತ್ತೇಳು, ಮೂರು ಮೂರ್ಲ ಒಂಬತ್ತು. ಇಪ್ಪತ್ತೇಳರ ಅಪವರ್ತನಗಳು ಮೂರು ಗುಣಿಸು ಮೂರು ಗುಣಿಸು ಮೂರು. ಅರವತ್ತ್ಮೂರು ಮೂರು ಇಪ್ಪತ್ತೊಂದು ಅರವತ್ತ್ಮೂರು, ಮೂರೇಳ ಇಪ್ಪತ್ತೊಂದು. ಹಾಗಾದರೆ ಅರವತ್ತ್ಮೂರರ ಅಪವರ್ತನಗಳು ಮೂರು ಗುಣಿಸು ಮೂರು ಗುಣಿಸು ಏಳು. ಸಾಮಾನ್ಯವಾಗಿರುವುದು ಮೂರು ಮತ್ತು ಮೂರಲ್ವಾ? ಹಾಗಾಗಿ ಮೂರು ಮೂರ್ಲ ಒಂಬತ್ತು. ಏಳು ಮತ್ತು ಅರವತ್ತ್ಮೂರರ ಮಸ ಅ ಒಂಬತ್ತು. ಇ ಒನ್ ಮೂವತ್ತಾರು ಮತ್ತು ಎಂಬತ್ನಾಲ್ಕು. ಮೂವತ್ತಾರು ನೋಡಿ, ಮೂರು ಹನ್ನೆರಡಲ ಮೂವತ್ತಾರು, ಮೂರು ನಾಲ್ಕಲ ಹನ್ನೆರಡು, ಎರಡು ಎರಡ್ಲ ನಾಲ್ಕು. ಹಾಗಾದರೆ ಮೂವತ್ತಾರರ ಅಪವರ್ತನಗಳು ಮೂರು ಗುಣಿಸು ಮೂರು ಗುಣಿಸು ಎರಡು ಗುಣಿಸು ಎರಡು. ಈಗ ಎಂಬತ್ನಾಲ್ಕನ್ನು ಅಪವರ್ತನ ವಿಧಾನದಿಂದ ಭಾಗಿಸುವ. ಎರಡು ನಲ್ವತ್ತೆರಡಲ ಎಂಬತ್ನಾಲ್ಕು, ಎರಡು ಇಪ್ಪತ್ತೊಂದಲ ನಲವತ್ತೆರಡು, ಮೂರು ಏಳನ ಇಪ್ಪತ್ತೊಂದು. ಹಾಗಾದರೆ ಎಂಬತ್ನಾಲ್ಕರ ಅಪವರ್ತನ ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಏಳು. ಸಾಮಾನ್ಯವಾದದ್ದು ಯಾವ್ದು ಮಕ್ಕಳು ಇದರಲ್ಲಿ? ಮೂರು ಮತ್ತು ಎರಡು ಎರಡು ಬಾರಿ ಅಲ್ವಾ? ಹಾಗಾಗಿ ಮೂರು ಗುಣಿಸು ಎರಡು ಗುಣಿಸು ಎರಡು, ಎರಡು ಮೂರ್ಲ ಆರು, ಆರೆರಡ್ಲ ಹನ್ನೆರಡು. ಮಹತ್ತಮ ಸಾಮಾನ್ಯ ಅಪವರ್ತನ ಹನ್ನೆರಡು. ಮೂವತ್ನಾಲ್ಕು ಮತ್ತು ನೂರ ಎರಡು. ಮೂವತ್ನಾಲ್ಕು ನೋಡಿ, ಎರಡು ಹದಿನೇಳು ಮೂವತ್ನಾಲ್ಕು, ಹದಿನೇಳಲ್ಲ ಹದಿನೇಳು. ಇನ್ನು ನೂರ ಎರಡು, ಎರಡು ಐವತ್ತೊಂದ ನೂರ ಎರಡು, ಮೂರು ಹದಿನೇಳ ಐವತ್ತೊಂದು. ಇನ್ನು ಮೂವತ್ತ್ನಾಲ್ಕರ ಅಪವರ್ತನ ಎರಡು ಗುಣಿಸು ಹದಿನೇಳು, ನೂರ ಎರಡರ ಅಪವರ್ತನ ಎರಡು ಗುಣಿಸು ಮೂರು ಗುಣಿಸು ಹದಿನೇಳು. ಕಾಮನ್ ಆಗಿರೋದು ಎರಡು ಮತ್ತು ಹದಿನೇಳು, ಹದಿನೇಳೆರಡ ಮೂವತ್ತ್ನಾಲ್ಕು. ಜಿ ನೋಡಿ, ಎಪ್ಪತ್ತು, ನೂರ ಐದು ಮತ್ತು ನೂರ ಎಪ್ಪತ್ತೈದು. ಎಪ್ಪತ್ತು ಎರಡು ಮೂವತ್ತೈದಲ ಎಪ್ಪತ್ತು ಮೂವತ್ತೈದು. ಇನ್ನು ಐದು ಇಪ್ಪತ್ತೊಂದಲ ನೂರ ಐದು, ಮೂರೇಳ ಇಪ್ಪತ್ತೊಂದು, ಐದು ಮೂವತ್ತೈದಲ ನೂರ ಎಪ್ಪತ್ತೈದು, ಐದು ಏಳ ಮೂವತ್ತೈದು. ಎಪ್ಪತ್ತರ ಅಪವರ್ತನ ಎರಡು ಗುಣಿಸು ಐದು ಗುಣಿಸು ಏಳು, ನೂರ ಐದರ ಅಪವರ್ತನ ಐದು ಗುಣಿಸು ಮೂರು ಗುಣಿಸು ಏಳು, ನೂರ ಎಪ್ಪತ್ತೈದರ ಅಪವರ್ತನ ಐದು ಗುಣಿಸು ಐದು ಗುಣಿಸು. ಇದರಲ್ಲಿ ಸಾಮಾನ್ಯವಾಗಿರುವುದು ಐದು ಮತ್ತು ಏಳು, ಐದು ಏಳ ಮೂವತ್ತ ಐದು. ಹಾಗಾದರೆ ಎಪ್ಪತ್ತು, ನೂರ ಐದು ಮತ್ತು ನೂರ ಎಪ್ಪತ್ತೈದರ ಮಸ ಅ ಮೂವತ್ತೈದು. ಹೆಚ್ಚು ನೋಡಿ, ತೊಂಬತ್ತೊಂದು, ನೂರ ಹನ್ನೆರಡು ಮತ್ತು ನಲವತ್ತೊಂಬತ್ತರ ಮಸ ಕಂಡುಹಿಡಿಬೇಕು. ತೊಂಬತ್ತೊಂದು ಏಳು ಹದಿಮೂರಲ ತೊಂಬತ್ತೊಂದು, ನೆಕ್ಸ್ಟು ನೂರ ಹನ್ನೆರಡು ಎರಡು ಐವತ್ತಾರಲ ನೂರ ಹನ್ನೆರಡು, ಎರಡು ಇಪ್ಪತ್ತೆಂಟಲ ಐವತ್ತಾರು, ಎರಡು ಹದಿನಾಲ್ಕಲ ಇಪ್ಪತ್ತೆಂಟು, ಎರಡು ಏಳ ಹದಿನಾಲ್ಕು, ಇನ್ನು ನಲವತ್ತೊಂಬತ್ತು ಮಕ್ಕಳೇ ಏಳು ಏಳ ನಲವತ್ತ ಒಂಬತ್ತು. ಹಾಗಾದರೆ ತೊಂಬತ್ತೊಂದರ ಅಪವರ್ತನ ಏಳು ಮತ್ತು ಹದಿಮೂರು, ನೂರ ಹನ್ನೆರಡರ ಅಪವರ್ತನ ನೋಡಿ ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಏಳು, ಇನ್ನು ನಲವತ್ತೊಂಬತ್ತರ ಅಪವರ್ತನ ಏಳು ಗುಣಿಸು ಏಳು. ಹಾಗಾದರೆ ಸಾಮಾನ್ಯವಾಗಿರುವುದು ಯಾವ್ದು ಮಕ್ಕಳೇ? ಏಳು ಅಲ್ವಾ? ಏಳು ಎನ್ನುವುದು ಮೂರರಲ್ಲಿಯೂ ಸಾಮಾನ್ಯವಾಗಿದೆ. ಹಾಗಾಗಿ ತೊಂಬತ್ತೊಂದು, ನಲ್ ನೂರ ಹನ್ನೆರಡು, ನಲವತ್ತೊಂಬತ್ತರ ಮಹತ್ತಮ ಸಾಮಾನ್ಯ ಅಪವರ್ತನ ಏಳು. ನೆಕ್ಸ್ಟು ಹದಿನೆಂಟು, ಐವತ್ನಾಲ್ಕು, ಎಂಬತ್ತೊಂದರ ಮಸ ಕಂಡುಹಿಡಿಬೇಕು. ಹದಿನೆಂಟು ಎರಡು ಒಂಬತ್ತಲ ಹದಿನೆಂಟು, ಮೂರು ಮೂರ್ಲ ಒಂಬತ್ತು, ಇನ್ನು ಎರಡು ಇಪ್ಪತ್ತೇಳ ಐವತ್ನಾಲ್ಕು, ಮೂರೊಂಬತ್ತಲ ಇಪ್ಪತ್ತೇಳು, ಮೂರು ಮೂರ್ಲ ಒಂಬತ್ತು, ಎಂಬತ್ತೊಂದು ನೋಡಿ ಮೂರು ಇಪ್ಪತ್ತೇಳ ಎಂಬತ್ತೊಂದು, ಮೂರು ಒಂಬತ್ತಲ ಇಪ್ಪತ್ತೇಳು, ಮೂರು ಮೂರ್ಲ ಒಂಬತ್ತು. ಹದಿನೆಂಟರ ಅಪವರ್ತನ ಎರಡು ಗುಣಿಸು ಮೂರು ಗುಣಿಸು ಮೂರು, ಐವತ್ನಾಲ್ಕರದ್ದು ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು, ಎಂಬತ್ತೊಂದರದ್ದು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ಹಾಗಾದರೆ ಸಾಮಾನ್ಯವಾಗಿರೋದು ಮಕ್ಕಳೇ ಮೂರು ಮತ್ತು ಮೂರು ಮಾತ್ರ. ಹಾಗಾಗಿ ಮೂರು ಮೂರ್ಲ ಒಂಬತ್ತು. ಹದಿನೆಂಟು, ಐವತ್ನಾಲ್ಕು ಮತ್ತು ಎಂಬತ್ತೊಂದರ ಮಸ ಎಷ್ಟು ಮಕ್ಕಳೇ? ಒಂಬತ್ತು. ಜೆ ನೋಡಿ, ಹನ್ನೆರಡು, ನಲವತ್ತೈದು ಮತ್ತು ಎಪ್ಪತ್ತೈದು. ಹನ್ನೆರಡು ಎರಡು ಆರ್ಲ ಹನ್ನೆರಡು, ಎರಡು ಮೂರ್ಲ ಆರು. ಇನ್ನು ನಲವತ್ತೈದರದ್ದು ಮೂರು ಹದಿನೈದಲ ನಲವತ್ತೈದು, ಮೂರು ಐದ್ಲ ಹದಿನೈದು, ಮೂರು ಇಪ್ಪತ್ತೈದಲ ಎಪ್ಪತ್ತೈದು, ಐದೈದ್ಲ ಇಪ್ಪತ್ತೈದು. ಹಾಗಾದರೆ ಹನ್ನೆರಡರ ಅಪವರ್ತನ ಎರಡು ಗುಣಿಸು ಎರಡು ಗುಣಿಸು ಮೂರು, ನಲವತ್ತೈದರದ್ದು ಮೂರು ಗುಣಿಸು ಮೂರು ಗುಣಿಸು ಐದು, ಇನ್ನು ಎಪ್ಪತ್ತೈದರದ್ದು ಮೂರು ಗುಣಿಸು ಐದು ಗುಣಿಸು ಐದು. ಸಾಮಾನ್ಯವಾಗಿರೋದು ಯಾವ್ದು ಮಕ್ಕಳೇ? ಮೂರಲ್ಲೂ ಕಾಮನ್ ಆಗಿರೋದು ಮೂರಲ್ವಾ? ಹಾಗಾಗಿ ಈ ಹನ್ನೆರಡು, ನಲವತ್ತೈದು, ಎಪ್ಪತ್ತೈದರ ಮಸ ಎಷ್ಟು? ಮೂರು. ಎರಡನೇದು ನೋಡಿ, ಎರಡು ಅನುಕ್ರಮ ಅಂದರೆ ಕಂಟಿನ್ಯೂ ಆದಂಥ ನಂಬರ್ ಸಿಗಬೇಕು ಸಂಖ್ಯೆಗಳ, ಇನ್ನೊಂದು ಬಿ ಒನ್ ಸಮ ಸಂಖ್ಯೆಗಳ, ಹಾಗೆ ಸಿ ಒನ್ ಬೆಸ ಸಂಖ್ಯೆಗಳ ಮಸವನ್ನು ಕಂಡುಹಿಡಿಬೇಕು. ಮೊದಲನೇದು ಅನುಕ್ರಮ ಸಂಖ್ಯೆಗಳು ಯಾವುದಲ್ಲ ಅಂದರೆ ಇಲ್ಲಿ ಎರಡು ಮತ್ತು ಮೂರನ್ನು ತಗೊಳ್ಳುವ, ಎರಡರ ಮತ್ತು ಮೂರರ ಮಸ ಎಷ್ಟು ಬರುತ್ತೆ ನೋಡುವ. ಎರಡೊಂದ ಎರಡು, ಮೂರೊಂದ ಮೂರು, ಯಾಕೆಂದರೆ ಇದು ಅವಿಭಾಜ್ಯ ಸಂಖ್ಯೆಗಳು, ಹಾಗಾಗಿ ಆ ಮಗಿಯಿಂದ ಮಾತ್ರ ಹೊಡೆದೋಗುತ್ತೆ. ಈ ಎರಡೂ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಯಾವುದು? ಒಂದು. ಹಾಗಾದರೆ ಎರಡು ಮತ್ತು ಮೂರರ ಮಸ ಎಷ್ಟು ಮಕ್ಕಳೇ? ಒಂದು. ಇನ್ನು ಅನುಕ್ರಮ ಸಮಸಂಖ್ಯೆಗಳು ಎರಡು ಮತ್ತು ನಾಲ್ಕು ಸಮಸಂಖ್ಯೆಗಳು ಯಾವುದೆಲ್ಲ? ಎರಡು, ನಾಲ್ಕು, ಆರು, ಎಂಟು, ಹತ್ತು. ಎರಡು ಮತ್ತು ನಾಲ್ಕು ಅಂತ ತಗೊಂಡಿದ್ದೇನೆ. ಎರಡು ಎರಡೊಂದ್ಲ ಎರಡು, ಇನ್ನು ನಾಲ್ಕು ಎರಡೆರಡ್ಲ ನಾಲ್ಕು, ಎರಡೊಂದ್ಲ ಎರಡು. ಹಾಗಾದರೆ ಎರಡರ ಅಪವರ್ತನಗಳು ಎರಡು ಗುಣಿಸು ಒಂದು, ನಾಲ್ಕರದ್ದು ಎರಡು ಗುಣಿಸು ಎರಡು ಗುಣಿಸು ಒಂದು. ಹಾಗಾದರೆ ಸಾಮಾನ್ಯವಾದಂತಹ ಅಂಶಗಳು ಯಾವುದೆಲ್ಲ ಇಲ್ಲಿ? ಎರಡು ಮತ್ತು ಒಂದು. ಹಾಗಾದರೆ ಅನುಕ್ರಮ ಬೆಸ ಸಂಖ್ಯೆ ಎರಡು ಮತ್ತು ನಾಲ್ಕರ ಮಸ ಎರಡು. ಇನ್ನು ಅನುಕ್ರಮ ಬೆಸ ಸಂಖ್ಯೆ ನೋಡಿ, ಒಂದು ಮತ್ತು ಮೂರು ಬೆಸ ಸಂಖ್ಯೆಗಳು ಯಾವುದೆಲ್ಲ? ಮೂರು, ಐದು, ಏಳು, ಒಂಬತ್ತು. ಹೀಗೆ ಒಂದು, ಮೂರು, ಐದು, ಏಳು, ಒಂಬತ್ತು ಈ ರೀತಿಯಲ್ಲಿದೆ. ಇಲ್ಲಿ ಒಂದು ಮತ್ತು ಮೂರು ಅಂತ ತಗೊಂಡಿದ್ದೇನೆ. ಒಂದೊಂದ ಒಂದು, ಮೂರೊಂದ ಮೂರು. ಹಾಗಾದರೆ ಒಂದು ಮತ್ತು ಮೂರಲ್ಲಿರುವಂಥ ಸಾಮಾನ್ಯ ಅಪವರ್ತನ ಒಂದು ಮಕ್ಕಳೇ. ಮೂರನೇದು ನೋಡಿ, ಸಹ ಅವಿಭಾಜ್ಯ ಸಂಖ್ಯೆಗಳಾದ ನಾಲ್ಕು ಮತ್ತು ಹದಿನೈದರ ಮಸವನ್ನು ಈ ಕೆಳಕಂತೆ ಅಪವರ್ತಿಸುವ ಮೂಲಕ ಕಂಡುಹಿಡಿಯಲಾಗಿದೆ. ನೋಡಿ, ಎರಡೆರಡ್ಲ ನಾಲ್ಕು, ಮೂರೈದ್ಲ ಹದಿನೈದು. ಇವೆರಡರಲ್ಲಿ ಯಾವ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳು ಇಲ್ಲದಿರುವುದರಿಂದ ನಾಲ್ಕು ಮತ್ತು ಹದಿನೈದರ ಮಸವು ಸೊನ್ನೆ ಆಗಿದೆ. ಈ ಉತ್ತರ ಸರಿಯೇ? ಇಲ್ಲದಿದ್ದರೆ ಸರಿಯಾದ ಮಸ ಎಷ್ಟು? ನೋಡಿ ಮಕ್ಕಳೇ, ಎಲ್ಲೂ ಕೂಡ ನಮಗೆ ಮಸ ಸೊನ್ನೆ ಸಿಗುವುದಿಲ್ಲ. ಸಾಮಾನ್ಯವಾದಂಥ ಅಪವರ್ತನ ಇದ್ದೇ ಇರುತ್ತೆ, ಯಾವುದಲ್ದಿದ್ರೂ ಒಂದಾದರೂ ಇದ್ದೇ ಇರುತ್ತೆ ಮಕ್ಕಳೇ. ಹಾಗಾಗಿ ಸೊನ್ನೆ ಎಲ್ಲೂ ನಮಗೆ ಸಿಗುವುದಿಲ್ಲ. ಹಾಗಾಗಿ ಈ ಉತ್ತರ ಸರಿ ಇಲ್ಲ. ನಾಲ್ಕು ಮತ್ತೆ ಐದರ ಮಸ ತೆಗೆಯುವ. ಎರಡೆರಡ್ಲ ನಾಲ್ಕು, ಎರಡು ಒಂದ್ಲ ಎರಡು, ಐದು ಒಂದ್ಲ ಐದು. ಹಾಗಾದ್ರೆ ನಾಲ್ಕರ ಅಪವರ್ತನಗಳು ಯಾವುದಲ್ಲ? ಎರಡು ಗುಣಿಸು ಎರಡು ಗುಣಿಸು ಒಂದು, ಇನ್ನು ಐದರದ್ದು ಐದು ಗುಣಿಸು ಒಂದು. ಇದರಲ್ಲಿ ಕಾಮನ್ ಆಗಿರೋದು ಯಾವುದು? ಒಂದು ಎನ್ನುವುದು ಸಾಮಾನ್ಯವಾಗಿದೆ. ಹಾಗಾಗಿ ನಾಲ್ಕು ಮತ್ತು ಐದರ ಮಸ ಎಷ್ಟು ಮಕ್ಕಳೇ? ಒಂದು. ಇದಿಷ್ಟು ಮೂರು ಬಿಂದು ಆರರ ಅಭ್ಯಾಸ ಲೆಕ್ಕಗಳು. ಮುಂದಿನ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗುವ. Thank you.